ಮಿತ್ರರೇ ನಮಸ್ಕಾರ. ನೀವು ಯಾವಾಗಲಾದರೂ ಕನಸಿನಲ್ಲಿ ನಿಮ್ಮ ತವರು ಮನೆ ಕಂಡಿದ್ದೀರಾ? ಅಲ್ಲಿ ಅಮ್ಮನ ಮುಖ, ಬಾಲ್ಯದ ಕೊಠಡಿ, ಹಳೆಯ ಅಂಗಳ ಎಲ್ಲವನ್ನೂ ಕನಸಿನಲ್ಲಿ ಕಂಡಾಗ ಎಷ್ಟು ಉಲ್ಲಾಸದ ಭಾವನೆ ಉಂಟಾಗುತ್ತದೆ ಅಲ್ಲವೇ? ಆ ಕನಸು ಒಂದು ನೆನಪೇ ಅಥವಾ ಅದು ಯಾವುದೋ ಸಂದೇಶವನ್ನು ಕೊಡುತ್ತಿದೆಯೇ? ಇಂದಿನ LOK DIARIES ವಿಡಿಯೋದಲ್ಲಿ ನಾವು ಕನಸಿನಲ್ಲಿ ತವರು ಮನೆ ಕಂಡರೆ ಅದರ ಅರ್ಥವೇನು ಎಂಬುದನ್ನು ಸ್ವಪ್ನಶಾಸ್ತ್ರ, ಧಾರ್ಮಿಕ ನೋಟ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಿಂದ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ತವರು ಮನೆ ಎಂದರೆ ಕೇವಲ ಕಟ್ಟಡವಲ್ಲ, ಅದು ನಮ್ಮ ಮೂಲ, ನಮ್ಮ ಬಾಲ್ಯ, ನಮ್ಮ ತಾಯಿ ತಂದೆಯ ಪ್ರೀತಿ, ಅಕ್ಕ ತಂಗಿಯ ನಗು, ಈ ಎಲ್ಲದಕ್ಕೂ ನೆಲೆ. ಆದರೆ ಈ ಮನೆ ಕನಸಿನಲ್ಲಿ ಕಾಣುವುದು ಎಂದರೆ ನಮ್ಮ ಮನಸ್ಸೊಳಗಿನ ಭಾವನಾತ್ಮಕ ಬೀಗ ತೆರೆಯಲ್ಪಟ್ಟಿದೆ ಎಂಬುದರ ಸೂಚನೆಯಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಸ್ವಪ್ನಶಾಸ್ತ್ರದಲ್ಲಿ ಮನೆ ಎಂದರೆ ದೇಹ ಅಥವಾ ಮನಸ್ಸಿನ ಸ್ಥಿತಿ. ತವರು ಮನೆ ಕನಸಿನಲ್ಲಿ ಕಾಣುವುದರಿಂದ ನೀವು ನಿಮ್ಮ ಹಳೆಯ ನೆನಪುಗಳಲ್ಲಿ ಸಿಲುಕಿಕೊಂಡಿರುವಿರಿ ಅಥವಾ ನಿಮ್ಮ ಮೂಲದ ಕಡೆಗೆ ಮನಸ್ಸು ಹಿಂತಿರುಗುತ್ತಿದೆ. ನೀವು ಆ ಮನೆಯೊಳಗೆ ಹೋಗುತ್ತಿದ್ದರೆ ಹಳೆಯ ಸಂಬಂಧಗಳ ಪುನರುಜ್ಜೀವನ. ನೀವು ಹೊರಗೆ ನಿಂತು ನೋಡುತ್ತಿದ್ದರೆ ಭಾವನಾತ್ಮಕ ಅಂತರ ಅಥವಾ ಹಳೆಯ ನೋವು. ಮನೆ ಹಾಳಾಗಿ ಕಾಣಿಸಿದರೆ ಅಸಮಾಧಾನ ಅಥವಾ ಪೂರ್ವಕಾಲದ ಪಶ್ಚಾತ್ತಾಪ. ಮನೆ ಹೊಸದಾಗಿ ಬೆಳಕಿನಿಂದ ತುಂಬಿ ಕಾಣಿಸಿದರೆ ಆತ್ಮಶಾಂತಿ, ತಾಯಿ ತಂದೆಯ ಆಶೀರ್ವಾದ. ಆಧ್ಯಾತ್ಮಿಕ ಅರ್ಥ. ಆಧ್ಯಾತ್ಮಿಕವಾಗಿ ತವರು ಮನೆ ಎಂದರೆ ಆತ್ಮದ ಮೂಲ. ಕನಸಿನಲ್ಲಿ ತವರು ಮನೆ ಕಾಣುವುದು ನಿಮ್ಮ ಆತ್ಮವು ತನ್ನ ಮೂಲದತ್ತ ಅಂದರೆ ಶಾಂತಿಯತ್ತ ಹಿಂತಿರುಗಲು ಪ್ರಯತ್ನಿಸುತ್ತಿದೆ ಎಂಬುದರ ಸಂಕೇತವಾಗಿದೆ. ಹಲವು ವೇಳೆ ಪಿತೃಗಳು ಅಥವಾ ಪೂರ್ವಜರು ತಮ್ಮ ಆಶೀರ್ವಾದ ನೀಡಲು ಇಂತಹ ಕನಸುಗಳ ರೂಪದಲ್ಲಿ ಕಾಣಿಸುತ್ತಾರೆ. ಧಾರ್ಮಿಕ ದೃಷ್ಟಿಕೋನದಲ್ಲಿ ಹಿಂದೂ ಧರ್ಮದಲ್ಲಿ ಮನೆ ಎಂದರೆ ಕುಲದ ಪ್ರತೀಕ. ತವರು ಮನೆ ಕಾಣುವುದು ಎಂದರೆ ನಿಮ್ಮ ಕುಲದ ದೇವತೆಗಳು, ಪಿತೃಗಳು ನಿಮ್ಮನ್ನು ನೆನಪಿಸುತ್ತಿದ್ದಾರೆ. ಅವರು ಬರುವ ಮುಹೂರ್ತ, ಪಿತೃಪಕ್ಷ ಅಮಾವಾಸ್ಯೆ ಅಥವಾ ತಾಯಿ ಸಂಬಂಧಿತ ದಿನಗಳಲ್ಲಿ ಈ ಕನಸು ಸಾಮಾನ್ಯವಾಗಿ ಕಾಣುತ್ತದೆ. ಇದು ಪಿತೃಸ್ಮರಣೆಯ ಸಂಕೇತವಾಗಿದೆ. ಮಾನಸಿಕ ಅರ್ಥ, ಸೈಕಲಾಜಿಕಲ್ ಮೀನಿಂಗ್. ಮನೋವಿಜ್ಞಾನದ ಪ್ರಕಾರ ನಮ್ಮ ಹಳೆಯ ನೆನಪುಗಳು ಸಬ್ ಕಾನ್ಷಿಯಸ್ ಮೈಂಡ್ನಲ್ಲಿ ಸದಾ ಜೀವಂತವಾಗಿರುತ್ತವೆ. ನೀವು ಒತ್ತಡ, ಏಕಾಂತ ಅಥವಾ ಕುಟುಂಬದ ಅಗಲಿಕೆ ಅನುಭವಿಸುತ್ತಿದ್ದರೆ ನಿಮ್ಮ ಮೆದುಳು ನಿಮ್ಮ ಸುರಕ್ಷಿತ ಸ್ಥಳವಾದ ತವರು ಮನೆಯ ಚಿತ್ರಣವನ್ನು ಕನಸಿನಲ್ಲಿ ತರುತ್ತದೆ. ಅದು ನಿಮ್ಮ ಮನಸ್ಸಿಗೆ ಸಾಂತ್ವನ ನೀಡುವ ಸ್ವಭಾವದ ರಕ್ಷಣಾ ಕ್ರಮವಾಗಿದೆ. ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿರುವಂತೆ ನಿದ್ರೆಯ ವೇಳೆ ಅಂದರೆ ರ್ಯಾಪಿಡ್ I movement sleep ಹಂತದಲ್ಲಿ ನಮ್ಮ ಮೆದುಳು ಹಳೆಯ ನೆನಪುಗಳನ್ನು ಮರುಪ್ರಸಾರ ಮಾಡುತ್ತದೆ.
ಹಳೆಯ ಮನೆ ಅಥವಾ ತವರು ಮನೆ ಕಾಣುವುದು ಅಂದರೆ ಮೆದುಳಿನ ಹಿಪೋಕ್ಯಾಂಪಸ್ ಭಾಗವು ಹಳೆಯ ಭಾವನೆಗಳನ್ನು ಪುನರ್ಜೀವನಗೊಳಿಸುತ್ತದೆ. ಇದು ಮೆದುಳಿನ ಮೆಮೊರಿ ಕನ್ಸಾಲಿಡೇಷನ್ ಪ್ರಕ್ರಿಯೆಯ ಒಂದು ಭಾಗವಾಗಿದೆ. ಅಮ್ಮ ಅಥವಾ ಅಪ್ಪ ತವರು ಮನೆಯಲ್ಲಿ ಕಾಣಿಸಿದರೆ, ಅಮ್ಮ ತವರು ಮನೆಯಲ್ಲಿ ಇದ್ದು ಮಾತನಾಡುತ್ತಿದ್ದರೆ ನೀವು ಅಮ್ಮನ ಪ್ರೀತಿಗೆ ಹಂಬಲಿಸುತ್ತಿದ್ದೀರಿ. ಅಪ್ಪ ತವರು ಮನೆಯಲ್ಲಿ ಕಾಣಿಸಿದರೆ ಮಾರ್ಗದರ್ಶನದ ಕೊರತೆ ಅಥವಾ ರಕ್ಷಣೆಯ ಅಗತ್ಯದ ಸಂಕೇತವಾಗಿದೆ. ಆದರೆ ಇಬ್ಬರು ಸಂತೋಷದಿಂದ ಕಾಣಿಸಿದರೆ ನಿಮ್ಮ ಬದುಕಿನಲ್ಲಿ ಶಾಂತಿ ಬರಲಿದೆ ಎನ್ನುವುದರ ಸೂಚನೆಯಾಗಿದೆ. ತವರು ಮನೆ ಹಾಳಾಗಿ ಕಾಣಿಸಿದರೆ ಹಳೆಯ ಗೋಡೆಗಳು, ಒಡೆದ ಬಾಗಿಲು, ಬಿದ್ದ ಮೇಲ್ಛಾವಣೆ, ಇದು ಭಾವನಾತ್ಮಕ ಗಾಯಗಳ ಸಂಕೇತವಾಗಿದೆ. ನೀವು ಹಳೆಯ ನೋವು ಅಥವಾ ಪಶ್ಚಾತ್ತಾಪದಿಂದ ಮುಕ್ತರಾಗಿಲ್ಲ ಎಂಬುದರ ಸೂಚನೆಯಾಗಿದೆ. ಈ ಕನಸು ನಿಮಗೆ ಇನ್ನರ್ ಹೀಲಿಂಗ್ ಮಾಡಲು ಪ್ರೇರೇಪಿಸುತ್ತಿದೆ. ಹೊಸದಾಗಿ ಸುಂದರವಾಗಿ ತವರು ಮನೆ ಕಾಣಿಸಿದರೆ ಇದು ಅತ್ಯಂತ ಶುಭ ಸೂಚಕ ಕನಸು. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಹೊಸ ಅವಕಾಶಗಳು ಬರಲು ನಿಮ್ಮ ಆತ್ಮ ಶುದ್ಧೀಕರಣಗೊಂಡಿದೆ ಎಂದು ಇದು ತೋರಿಸುತ್ತದೆ. ತವರು ಮನೆಗೆ ನೀವೇ ಬಾಗಿಲು ತಟ್ಟುತ್ತಿದ್ದರೆ ಇದು ಒಂದು ಕರೆ. ನಿಮ್ಮ ಹಳೆಯ ಕುಟುಂಬ ಸಂಬಂಧ ಅಥವಾ ತಾಯಿ ಮನೆಗೆ ಹಿಂತಿರುಗುವ ಸಮಯ ಬಂದಿದೆ, ಅಥವಾ ನಿಮ್ಮ ಮನಸ್ಸು ಕ್ಷಮೆ ಅಥವಾ ಮರಳಿ ಸಂಪರ್ಕ ಬಯಸುತ್ತಿದೆ. ತವರು ಮನೆಯಲ್ಲಿ ಉತ್ಸವ ಅಥವಾ ಹಬ್ಬ ಕಂಡರೆ ಇದು ಕುಟುಂಬದಲ್ಲಿ ಸಂತೋಷ, ಹೊಸ ಜೀವನದ ಆರಂಭ, ಮದುವೆ ಅಥವಾ ಸಂತಾನದ ಸುಳಿವು ನೀಡುತ್ತದೆ. ತವರು ಮನೆ ಖಾಲಿ ಕಾಣಿಸಿದರೆ ಇದು ಮನಸ್ಸಿನ ಖಾಲಿತನದ ಸಂಕೇತ. ನೀವು ಪ್ರಸ್ತುತ ಜೀವನದಲ್ಲಿ ಏಕಾಂತ ಅಥವಾ ಪ್ರೀತಿಯ ಕೊರತೆಯನ್ನು ಅನುಭವಿಸುತ್ತಿದ್ದೀರಿ. ತವರು ಮನೆಗೆ ಹಿಂತಿರುಗಲು ಪ್ರಯತ್ನಿಸಿದರೂ ಹೋಗಲಾಗದಿದ್ದರೆ ಈ ಕನಸು ಗಿಲ್ಟ್ ಅಥವಾ ಪಶ್ಚಾತ್ತಾಪದ ಸೂಚನೆ. ನೀವು ಹಳೆಯ ಸಮಯದಲ್ಲಿ ಮಾಡಿದ ತಪ್ಪಿನ ಭಾವನೆ ಇಂದಿಗೂ ನಿಮ್ಮ ಮನಸ್ಸನ್ನು ಹಿಡಿದಿಟ್ಟಿದೆ. ತವರು ಮನೆಯಲ್ಲಿ ನೀರು ಅಥವಾ ಮಳೆ ಕಂಡರೆ, ನೀರು ಎಂದರೆ ಭಾವನೆ, ಮಳೆ ಬರುವ ಕನಸು ಶುದ್ಧೀಕರಣ ಮತ್ತು ಆತ್ಮಶಾಂತಿ. ತವರು ಮನೆಯಲ್ಲಿ ಮಳೆ ಬೀಳುವುದು ಎಂದರೆ ನಿಮ್ಮ ಮನಸ್ಸು ಹಳೆಯ ನೋವುಗಳಿಂದ ಬಿಡುಗಡೆ ಹೊಂದುತ್ತಿದೆ. ತವರು ಮನೆ ಕನಸಿನ ನಂತರದ ಪರಿಣಾಮಗಳು. ಹೆಚ್ಚಿನ ಜನರು ಹೇಳುವಂತೆ ಈ ಕನಸು ಕಂಡ ನಂತರ ಮನಸ್ಸು ಹಗುರಾಗುತ್ತದೆ, ಕಣ್ಣೀರು ಬರುತ್ತದೆ ಅಥವಾ ಅಮ್ಮನ ನೆನಪು ಹೆಚ್ಚಾಗುತ್ತದೆ. ಇದು ನಿಮ್ಮ ಭಾವನಾತ್ಮಕ ಡಿಟಾಕ್ಸ್ ಆಗಿದೆ. ಈ ಕನಸು ಶುಭವೇ ಅಥವಾ ಅಶುಭವೇ? ಬಹುಮಟ್ಟಿಗೆ ಇದು ಶುಭವಾದ ಕನಸಾಗಿದೆ. ಅದು ಪ್ರೀತಿ, ನೆನಪು, ಆಶೀರ್ವಾದ ಮತ್ತು ಆತ್ಮದ ಶಾಂತಿಯ ಸಂಕೇತವಾಗಿದೆ. ಆದರೆ ಕನಸಿನಲ್ಲಿ ತವರು ಮನೆ ಹಾಳಾಗಿ ಕಾಣಿಸಿದರೆ ಮಾತ್ರ ಭಾವನಾತ್ಮಕ ಚಿಕಿತ್ಸೆ ಅಗತ್ಯವಿದೆ ಎಂಬ ಎಚ್ಚರಿಕೆಯಾಗಿದೆ. ಶಾಸ್ತ್ರ ಹೇಳುವುದು, ಸ್ವಪ್ನ ಶಾಸ್ತ್ರದ ಪ್ರಕಾರ ಯಾರು ತಮ್ಮ ತವರೂರನ್ನು ಕನಸಿನಲ್ಲಿ ಕಾಣುತ್ತಾರೆ ಅವರು ತಮ್ಮ ಮೂಲದ ಆಶೀರ್ವಾದವನ್ನು ಪಡೆಯುತ್ತಾರೆ.
ಅಂದರೆ ಈ ಕನಸು ಒಂದು ಆಧ್ಯಾತ್ಮಿಕ ಉಡುಗೊರೆ. ತವರು ಮನೆ ಕನಸಿನಲ್ಲಿ ಕಾಣುವುದು ಕೇವಲ ನೆನಪು ಅಲ್ಲ, ಅದು ನಮ್ಮ ಆತ್ಮದ ಕರೆಗೆ ಪ್ರತಿಕ್ರಿಯೆ. ನೀವು ಯಾವಾಗಲಾದರೂ ಇಂಥ ಕನಸು ಕಂಡರೆ ಅಮ್ಮನಿಗೆ ಕರೆ ಮಾಡಿ, ಮನೆಯವರನ್ನು ಭೇಟಿಯಾಗಿರಿ ಅಥವಾ ಹಳೆಯ ಫೋಟೋ ನೋಡಿಕೊಳ್ಳಿ. ಅದು ನಿಮ್ಮ ಮನಸ್ಸಿನ ಶಾಂತಿಗೆ ಸಹಾಯ ಮಾಡುತ್ತದೆ. ನಾವು ಎಲ್ಲರೂ ಯಾವಾಗಲೂ ಹೊಸ ಮನೆ ಕಟ್ಟುತ್ತೇವೆ, ಆದರೆ ತವರು ಮನೆಯಲ್ಲಿ ಮಾತ್ರ ನಮ್ಮ ಹೃದಯ ಶಾಶ್ವತವಾಗಿ ನೆಲೆಸಿರುತ್ತದೆ. ಅದು ಕನಸಿನಲ್ಲಿ ಬಂದರೂ ಅದು ನಮ್ಮನ್ನು ನೆನಪಿಸುತ್ತದೆ. ನೀವು ಎಲ್ಲೇ ಇದ್ದರೂ ನಿಮ್ಮ ಮೂಲವನ್ನು ಮರೆಯದಿರಿ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.